ನಮಸ್ಕಾರ, vijayashakti ನ್ಯೂಸ್ಗೆ ಸ್ವಾಗತ. ರಾಯಬಾಗ್ ತಾಲೂಕಿನ ಹಾರೂಗೇರಿ ಪಟ್ಟಣದಲ್ಲಿ 42ನೇ ವೇದಾಂತ ಪರಿಷತ್ತು ಮುಂದಿನ ತಿಂಗಳು ದಿನಾಂಕ 3/10/2025ರಿಂದ 7/10/2025ರವರೆಗೆ ನಡೆಯುವ ಹಾರೂಗೇರಿ ಪಟ್ಟಣದ ಶ್ರೀ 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 ಚನ್ನವೃಷಭೇಂದ್ರ ದೇವರಕೊಂಡಜ್ಜನವರ್ 42ನೇ ವೇದಾಂತ ಪರಿಷತ್ತು ಕಾರ್ಯಕ್ರಮದ ಪೂರ್ವಭಾವಿ ಸಭೆಯನ್ನು ಮಾನ್ಯ ಕುಡಚಿ ಮತಕ್ಷೇತ್ರದ ಶಾಸಕರು ಶ್ರೀ ಮಹೇಂದ್ರ ತಮ್ಮಣ್ಣವರ್ ಅವರ ಅಧ್ಯಕ್ಷತೆಯಲ್ಲಿ ಸಭೆಯನ್ನು ಕರೆಯಲಾಗಿತ್ತು. ಈ ಸಂದರ್ಭದಲ್ಲಿ ರಾಯಬಾಗ್ ತಾಲೂಕಿನ ತಹಸೀಲ್ದಾರ್ ಶ್ರೀ ಸುರೇಶ್ ಮುಂಜೆ ಅವರು, ಪೊಲೀಸ್ ಠಾಣೆ ಸಿಬ್ಬಂದಿಗಳು ಮತ್ತು ಪುರಸಭೆ ಮುಖ್ಯಾಧಿಕಾರಿಗಳು ಮತ್ತು ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಸರ್ಕಾರಿ ತಾಲೂಕು ಆಸ್ಪತ್ರೆಯ ವೈದ್ಯಾಧಿಕಾರಿಗಳು ಹಾಗೂ ಇನ್ನುಳಿದ ಎಲ್ಲ ಅಧಿಕಾರಿಗಳು, ಊರಿನ ಪ್ರಮುಖರು, ಹಿರಿಯರು, ಸಾರ್ವಜನಿಕರು ಉಪಸ್ಥಿತರಿದ್ದರು. ವರದಿಗಾರರು ಸುಕುಮಾರ್ ಕಾಂಬ್ಳೆ, vijayashakti news.
ಪ್ರಥಮವಾಗಿ ಎಲ್ರಿಗೂ ನಮಸ್ಕಾರ. ಈ ಕಾರ್ಯಕ್ರಮದ ಬರ್ತಕ್ಕಂಥ ವೇದಾಂತ ಪರಿಷತ್ತಿನ ಪೂರ್ವಭಾವಿ ಸಭೆಯಲ್ಲಿ ಆಸೀನರಾಗಿರ್ತಕ್ಕಂಥ ಪುರಸಭೆ ಅಧ್ಯಕ್ಷರು, ಆತ್ಮೀಯರಾಗಿರ್ತಕ್ಕಂಥ ವಸಂತನ ಲಾಳೆಯವರೇ, ಉಪಾಧ್ಯಕ್ಷರು ಸಹೋದರಾಗಿರ್ತಕ್ಕಂಥ ಅರಕೇರಿಯವರೇ, ತಾಲೂಕಾ ದಂಡಾಧಿಕಾರಿಗಳೇ, CPI ಅವರೇ, PSI ಅವರೇ, ಆರೋಗ್ಯ ಇಲಾಖೆಯವರೇ, ಪುರಸಭೆಯ ಮುಖ್ಯಾಧಿಕಾರಿಯವರೇ, ಎಲ್ಲ ನನ್ನ ಆತ್ಮೀಯ ಪುರಸಭೆಯ ಸದಸ್ಯರುಗಳೇ, ಗ್ರಾಮದ ಎಲ್ಲ ಹಿರಿಯರೇ ಮತ್ತು ಪತ್ರಿಕೋದ್ಯಮದ ಮಿತ್ರರೇ, ಪ್ರಥಮವಾಗಿ 10 ಗಂಟೆ 10:30 ಟೈಮ್ ಕೊಟ್ಟಿದ್ದೆ, ಸ್ವಲ್ಪ ಲೇಟ್ ಆಯಿತು, ಕ್ಷಮೆ ಇರಲಿ. ನಾನು ಸ್ವಲ್ಪ ಜಲ್ದಿ ಹೋಗಬೇಕು. ತಾವು ಒಂದೆರಡು ಕೆಲಸ ಕೇಳಿದರು. ಆ ಮುಖ್ಯ ದ್ವಾರದಿಂದ ಈ ಮುಖ್ಯ ದ್ವಾರದವರೆಗೆ ರೋಡ್ ಒಂದು ಮಾಡಿಸ್ಕೊಡು ಅಂತ ಕೇಳಿದ್ರೆ, ಒಂದು ನೀವು ಯಾವಾಗ ಹೇಳ್ತೀರಿ ಹೇಳ್ರಿ, ಒಂದು ಮುಂದಿನ ವಾರದಾಗ ನಾವು ಅದನ್ನ ಕೆಲಸ ಮಾಡಿಕೊಡುವಂಥ ಕೆಲಸ ಮಾಡ್ತೀವಿ.
ಆಮೇಲೆ ತಮಗೆ 42ನೇ ಕಾಲ, 42ನೇದು ಒಂದೇ ನಮ್ದು ವೇದಾಂತ ಪರಿಷತ್ ಕಾರ್ಯಕ್ರಮ. ತಾವು ಮೊದಲಿಂದನೂ ನಾವು, ಯಾಕಂದ್ರೆ ಅದನ್ನು ನಾವು ನೋಡ್ಕೋತ ಬೆಳ್ಕೋತ ಬಂದಂಥವ್ರು. ನಾವು ಎಲ್ಲೋ ದೂರ ಧಾರವಾಡದಾಗ ಸಾಲಿಗಿದ್ರು ಕೂಡ ಈ ಒಂದು ಪ್ರತಿ ವರ್ಷವೂ ಈ ಕಾರ್ಯಕ್ರಮಕ್ಕೆ 5 ವರ್ಷ ಧಾರವಾಡದಾಗ ಸ್ಕೂಲ್ಗಿದ್ದೆ ನಾನು, ಸ್ಕೂಲು ಕಾಲೇಜ್ ಎಲ್ಲ ಅಲ್ಲೇ. ಪ್ರತಿ ವರ್ಷವೂ ಈ ಕಾರ್ಯಕ್ರಮಕ್ಕೆ ಬಂದು ಬಂದು ಒಂದು 5 ದಿವಸ ನಿಂತು ಮತ್ತೆ ನಾವು ಸ್ಕೂಲಿಗೆ ಹೋಗುವಂಥದ್ದು, ಕಾಲೇಜ್ಗೆ ಹೋಗುವಂಥದ್ದು ಮಾಡ್ತಿದ್ದೀವಿ. ಅಂದ್ರೆ ಪ್ರತಿ ವರ್ಷವೂ ಭಾಳ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮ ಇಲ್ಲಿವರೆಗೂ ನಡ್ಕೋತ ಬಂದೈತಿ. ತಾವು ಒಂದು ಸ್ವಲ್ಪ ನಮ್ಗೆ ಗಮನಕ್ಕೆ ತರುವಂಥದ್ದು ಮಾಡ್ರಿ. ನಿಮಗೆ ಏನು ಕೊರತೆ ಐತೆ ಅನ್ನೋದೊಂದು ನಮಗೆ ಹೇಳ್ರಿ. ಈ ಇಲಾಖೆಯಿಂದ ನಮ್ಗೆ ಇದೊಂದು ಸ್ವಲ್ಪ ಕೊರತೆ ಆಗತೈತಿ, ಈ ಇಲಾಖೆಯಿಂದ ನಮಗೆ ಕೊರತೆ ಆಗತೈತಿ. ಆ ನಿಮ್ಗೆ ಏನೋ ಕೊರತೆ ಇದ್ರೂ ಆ ಒಂದು ನಿಮಗೇನೈತಲ್ಲ ಅದನ್ನ ನಾವು ಕೆಲಸ ಈ ಸಲ ಮಾಡಿಕೊಡುವಂಥದ್ದು ಮಾಡ್ತೀವಿ. ಮತ್ತು ತಾವು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ಸಂಬಂಧಪಟ್ಟಂಗೆ ನಾನು ಆಲ್ರೆಡಿ ಈಗ ಮಾತಾಡಿದ್ದೀವಿ. ಸ್ವಲ್ಪ ಅವ್ರ ಏನಂತ ಹೇಳಿದ್ರಪ್ಪ, ಕಳಿಸ್ತೀವಿ ಅಂತೇಳಿ ಆಲ್ರೆಡಿ ಹೇಳಿದಾರೆ ಅವರು. ಅದನ್ನು ನಾನು ಇನ್ನೊಮ್ಮೆ ಅವ್ರ ಜೊತೆ ನಾನು ಮಾತಾಡಿ ತಮಗೆ ತಿಳಿಸುವಂಥ ಕೆಲಸ ಮಾಡ್ತೇನೆ. ಮತ್ತು ನೀವೇನೇ ಸಮಸ್ಯೆ ಇದ್ರೂ ನಮ್ಮ ಗಮನಕ್ಕೆ ತೊಗೊಂಡು ಬರುವಂಥದ್ದು ಬರಲಿ. KEB ಅವ್ರು ಅದಾರ, ಅವ್ರ ಕರೆಂಟ್ ಸರಿಯಾಗಿ ಬೇಕಾ, ನೀರಿಗೆ ಸಂಬಂಧಪಟ್ಟಂಗೆ RWSನವ್ರು ಯಾರು ಬಂದಾರ? ನೀವು ನೋಡ್ಕೋತೀರಿ, ಅದನ್ನ ಸ್ವಲ್ಪ ನೀವು ಸರಿಯಾಗಿ ನೋಡ್ಕೋರಿ ಸರ್. ನೀವು ಸ್ವಲ್ಪ ಹೆಲ್ತಿಗೆ ಸಂಬಂಧಪಟ್ಟಂಗೆ ಅವು ಬೆಡ್ ಗಿಡ್ಡ ಅದ ಏನೇನು ಅದೊಂದು ಸ್ವಲ್ಪ ವ್ಯವಸ್ಥೆ ಮಾಡ್ಕೋರಿ. ಪೊಲೀಸ್ ಡಿಪಾರ್ಟ್ಮೆಂಟ್ ಅಫ್ಕೋರ್ಸ್ ಅವ್ರದಂತೂ ಮಾಡೇ ಮಾಡ್ತಾರೆ, ಏನು ತೊಂದರೆ ಇಲ್ಲ. ದಯವಿಟ್ಟು ನನಗೆ ಆ್ಯಕ್ಚುಲಿ 11 ಗಂಟೆಗೆ ಒಂದು ಊರಿಗೆ ಟೈಮ್ ಕೊಟ್ಟೇನಿ ರೀ ದಾದಾಗಳ. ನಾನು ಒಂದು ಸ್ವಲ್ಪ ತಾವು ಅಪ್ಪಣೆ ಮೇರೆಗೆ ನನಗೆ ಭಾಳ ಬಿಟ್ಟರೆ ಭಾಳ ಚಲೋ ಆಕೈತೆ. ಅಲ್ಲಿ ಪಾಪ ಹಿರಿಯರೆಲ್ಲ ಕಾಯ್ಕೊಂಡು ಕೂತಾರೆ.
ದಯಮಾಡಿ ದಯಮಾಡಿ.